ಹಾಯ್ ಗಾಯ್ಸ್, ಸೊ ಇವತ್ತು ಬಂದು ನಾವು ಬೋರ್ ಹೊಡಿಸ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಸೊ ಬೋರ್ ಎಷ್ಟು ಅಡಿಗೆ ನೀರು ಬಂತು ಮತ್ತು ಎಷ್ಟು ಲಕ್ಷ ಖರ್ಚಾಯಿತು ಪ್ರತಿಯೊಂದು ಡೀಟೇಲ್ಸ್ ಈ ವ್ಲಾಗಲ್ಲಿ ನಾನು ಹೇಳ್ತೀನಿ. ಸೊ ಸ್ಕಿಪ್ ಮಾಡಬೇಡಿ, because ತುಂಬಾ ಎಕ್ಸೈಟಿಂಗ್ ಆಗಿದೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನೋಡ್ಬೋದು ನಮ್ಮ ಅತ್ತೆ ಮಾವ, ನಮ್ಮ ಅಪ್ಪ ಅಮ್ಮ, ಅಕ್ಕ ಅವ್ರ ಅತ್ತೆ ಮಾವ ಹಾಗೂ ನಮ್ಮ ಅತ್ ಅತ್ತೆ ಅಂದರೆ ನಮ್ಮ ಮಮ್ಮಿ ಇದ್ರಲ್ಲ ಅವ್ರ ಅತ್ತಿಗೆ. ಸೊ ಎಲ್ಲರೂ ಬಂದಿದ್ವಿ. ಆ್ಯಂಡ್ ನೀವು ಇಲ್ಲಿ ಎಷ್ಟು ಜನ ನೋಡ್ತಾ ಇದ್ರಲ್ಲ ಅಷ್ಟು ಜನಕ್ಕೆ ಮಾತ್ರ ಗೊತ್ತಿತ್ತು ನಾವು ಮನೆ ಕಟ್ಸಿರೋದು, ಬೋರ್ ಹಾಕ್ಸಿರೋದು ಪ್ರತಿಯೊಂದೂ. ಆ್ಯಂಡ್ ಇಲ್ಲಿ ಬಂದು I guess ಜೀಜು ಮಾ ಡ್ಯಾಡಿ ಹಾಗೂ ಅವರು ಏನೋ ಡಿಸ್ಕಸ್ ಮಾಡ್ತಾರೆ ಗೈಸ್. ಅದು ನಾನು ಏನಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತಂದರೆ ಮಷಿನ್ದು ತುಂಬ ಸ ಬೋರ್ ಹೊಡ್ಸೋದು ತುಂಬಾ ಸೌಂಡ್ ಇತ್ತಲ್ಲ, ಅದಕ್ಕೆ ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಿರೋದು. ನೀವು ಅನ್ಕೋತೀರಾ ಸ್ಟಾರ್ಟಿಂಗ್ ನೀವು ಪೂಜೆ, ಗಂಗೆ ಪೂಜೆ ಆಗಿರಲಿ ಅವೆಲ್ಲ ಏನೋ ಮಾಡಿಲ್ವಾ ಅಂತ. ಸೊ ನಾವೆಲ್ಲ ಮಾಡಿದ್ವಿ ಫ್ರೆಂಡ್ಸ್. ಮಷಿನ್ಗೆ ಎಲ್ಲ ಹಾರ ಹಣ್ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ತಾರಲ್ಲ ಅವೆಲ್ಲ ನಾವು ಮಾಡಿದ್ವಿ. ಬಟ್ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ, ಅದಕ್ಕೆ ಇವಾಗ ಎಷ್ಟಿದೆ ಅಷ್ಟೇ ಹಾಕ್ತಿರೋದು. ಸೊ ಸ್ಟಾರ್ಟಿಂಗೇ ಬಂದು ನೀರು ಬರೋದು ಒಂದು ಕ್ಲಿಪ್ಪಿಂಗ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಈ ಒಂದು ಬೋರ್ ಕೊಡಿಸ್ಬೇಕಾದ್ರೆ ನೀರು ಬಂತಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಏನೋ ಒಂಥರ ಫುಲ್ಲು ಅಷ್ಟು ಖುಷಿ ಗೈಸ್, ಅಷ್ಟು ಒಂಥರ ಇಮೋಷ್ನಲ್ ಆಗಿ ಅಷ್ಟೊಂದೊಂದು ಇದಾಗಿದ್ವಿ, ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಒಂದು ಹಾಡಿದೆಯಲ್ಲ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ನಿಜವಾಗ್ಲೂ ಏನೋ ಒಂಥರ ಪ್ರೌಡ್ ಫೀಲಿಂಗು, ಅದೇ ಒಂಥರ ಎಕ್ಸ್ಪೀರಿಯನ್ಸ್ ಆಯಿತು ಅಂತಲೇ ಹೇಳ್ಬೋದು. ನಾವು ಗೆದ್ವಿ, ನಮ್ಮ ಕೈಲಾಯಿತು ಅಂತ ಒಂದು ಇದೆಯಲ್ಲ, ಅದೊಂಥರ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ನಮಗಂತೂ ಇತ್ತು ಫ್ರೆಂಡ್ಸ್, ಇಲ್ಲ ನಮಗೆ ನೀರು ಬಂದೇ ಬರುತ್ತೆ, ಲೇಟಾಗಾದರೂ ಬಟ್ಟಲು ಬರಲೇಬೇಕು ಅಂತಲೇ ಒಂದು ಮೈಂಡ್ಸೆಟ್ ಇತ್ತು. ಬಟ್ ಏನಪ್ಪ ಅಂದರೆ ಇವಾಗ ಎಕ್ಸಾಂಪಲ್ಗೆ ಅಕ್ಕಪಕ್ಕ ಮನೆಯವರು ಬರ್ತಾರೆ, ಅವ್ರು ಅವ್ರ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾರೆ, ನಾವು ಮನೆ ಕಟ್ಸ್ಬೇಕಾದ್ರೆ ಹಾಗಾಗಿತ್ತು ಹೀಗಾಗಿತ್ತು ಅಂತ. ಸೊ ಅವೆಲ್ಲ ಸ್ಟೋರಿಗಳು ಕೇಳಬೇಕಾದ್ರೆ ಅವಾಗ ಸ್ವಲ್ಪ ಭಯ ಆಗುತ್ತೆ ಅಷ್ಟೇ. ಆ್ಯಂಡ್ ತುಂಬ ಜನ ಈ ಪಾಪು ಯಾರು ಅಂತ ಕೇಳ್ತಾ ಇದ್ರಿ. ಈ ಪಾಪು ಬಂದು ಲಡ್ಡೂನೇ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು, ನೀವು ನನಗೆ ಕೇಳ್ತೀರಾ ಲಕ್ಷ್ಮಿ ಎಷ್ಟು ಅಡಿಗೆ ನೀರು ಬಂದಿದ್ದು, ಪೈಪ್ ಎಲ್ಲ ಎಷ್ಟು ಹಾಕಿದ್ದು, ಎಷ್ಟು ಲಕ್ಷ ಖರ್ಚಾಯಿತು, ಎಷ್ಟೊತ್ತಾಯಿತು ನೀರು ಬರೋಕ್ಕೆ, ಅವೆಲ್ಲ ನೀವು ಕೇಳ್ತೀರಾ. ಮತ್ತು ಬಂಡೆಕಲ್ಲು ಜಾಸ್ತಿ ಇತ್ತಾ ಒಳಗಡೆ ಅಂತ. ಸೊ ಇವೆಲ್ಲ ಪ್ರಶ್ನೆಗೆ ನಾನು ಈ ವ್ಲಾಗಲ್ಲೇ ಆನ್ಸರ್ ಕೊಡ್ತೀನಿ ಫ್ರೆಂಡ್ಸ್. ಎಲ್ಲ ಎಷ್ಟು ಖರ್ಚಾಯಿತು ಟೋಟಲ್ ಪ್ರತಿಯೊಂದು ನಾನು ಆನ್ಸರ್ ಕೊಡ್ತೀನಿ, ಓಕೆನಾ?
தாவணியை போட்டுக்கோ, அவ போடவே தாவணியை போட்டுக்கோ.
அப்ப கூட போடாம அவனுக்கு தான்.
அப்ப முடியல என்னால, விடுங்க.
ಹಾಯ್ ಗೈಸ್, ನಮಸ್ಕಾರ, welcome back to our YouTube channel. ನಾವು borewell ಲೈಕ್ ಇನ್ ಡೀಟೇಲ್ಸ್ ಆಗಿ ಹೇಳ್ತೀವಿ, ಲೈಕ್ ಎಷ್ಟು ಅಡಿ ನಾವು ಅದನ್ನ ಮಾಡಿದ್ದು, ಮತ್ತೆ ನೀರ್ ಎಷ್ಟು ಖರ್ಚಾಯ್ತು, ನೀರ್ ಯಾವಾಗ ಬಂತು, ಎಷ್ಟು ಟೈಮ್ ತಗೋತು, ಮತ್ತೆ ಪೈಪ್ ಎಲ್ಲ ಇರುತ್ತಲ್ಲ ಅದು ಎಷ್ಟು ಪೈಪ್ ಆಯ್ತು ಅಂತ ಪ್ರತಿಯೊಂದು ನಾನು ಈ ವ್ಲಾಗ್ ಅಲ್ಲಿ ನಿಮ್ಗೆ ಫ್ಯಾಮಿಲಿ ಸಮೇತ ಡೀಟೇಲ್ಸ್ ಕೊಡೋಣ ಅಂತ.
ಎಷ್ಟು ಖರ್ಚಾಯ್ತು,
ಸೊ ಈ ಒಂದು ವ್ಲಾಗ್ ತುಂಬಾನೇ ಸ್ಪೆಷಲ್ ಆಗಿರುತ್ತೆ, because first time ನಮ್ಮ ಸೈಟ್ ಅಲ್ಲಿ ನಾವು ಈ ಒಂದು ಏನಂತಾರೆ ಹೆಜ್ಜೆ,
ಮೊದಲನೇ ಕಾರ್ಯ, ಫಸ್ಟ್ ಒಂದು ಒಳ್ಳೆ ಕಾರ್ಯ, ಮೊದಲನೇ ಕಾರ್ಯನೇ ನಾವು ಮಾಡಿದ್ದು ಅಂದ್ರೆ ಆ
ಗಂಗೆ ಪೂಜೆ ಮಾಡಿ.
ಗಂಗೆ ಪೂಜೆ ಮಾಡಿ ಆಮೇಲೆ ನೆಕ್ಸ್ಟ್ ಬೇರೆ ಬೇರೆ ಎಲ್ಲ ಮಾಡಿದ್ದು. ಸೊ ಬನ್ನಿ ಗೈಸ್, ಸ್ಟಾರ್ಟ್ ಮಾಡೋಣ.
ಎಸ್, ಸೊ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಬಂದು ನಮ್ಮ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಸೊ ನಮ್ಮ ಸೈಟ್ ರಿಜಿಸ್ಟ್ರೇಷನ್ ಆಗಿದ್ದು ಬಂದು fourth December twenty twenty four ಅಲ್ಲಿ. ಅದಾದ್ಮೇಲೆ ನಾವು ಒಂದು ನಾಲ್ಕು ತಿಂಗಳು ಸ್ವಲ್ಪ ಆರಾಮಾಗಿದ್ವಿ. ಒಂದೆರಡು ಸತಿ ಸೈಟ್ ಎಲ್ಲ ಕ್ಲೀನ್ ಮಾಡಿಸೋದು, ಅದಾದ್ಮೇಲೆ ಟ್ವೆಂಟಿ ತ್ರೀನಾ
Twenty three ಅಲ್ಲ ರಿಜಿಸ್ಟ್ರೇಷನ್?
ಟ್ವೆಂಟಿ ಟೂಲಿ
ಇಲ್ಲ,
Twenty three ಅಂತ.
ಟ್ವೆಂಟಿ ತ್ರೀನಾ? ಓಕೆ, ಸಾರಿ ಸಾರಿ. ಸೊ ನಮ್ಮ ಸೈಟ್ ರಿಜಿಸ್ಟ್ರೇಷನ್ ಆಗಿದ್ದು ಫೋರ್ತ್ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ. ಆ್ಯಂಡ್ ಅದಾದಮೇಲೆ ಒಂದು ನಾಲ್ಕು ತಿಂಗಳು ಒಂದು ಸ್ವಲ್ಪ ಆರಾಮಾಗಿದ್ವಿ. ಬಟ್ ಅದ್ರ ಮಧ್ಯೆ ಸೈಟ್ ಕ್ಲೀನ್ ಮಾಡಿಸೋದು ಅದೆಲ್ಲನೂ ಕೂಡ ನಡೀತಾ ಇತ್ತು. ಆದರೆ ಅಫಿಷಿಯಲ್ ಆಗಿ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ. ಆದರೆ ಆರ್ಕಿಟೆಕ್ಟ್ ಹುಡ್ಕೋದು ಎಲ್ಲ ಮಾಡ್ತಾ ಇದ್ವಿ. ಸೊ ಅದಾದಮೇಲೆ ನಾವು ಮೇನ್ ಆಗಿ ನಮ್ಮ ಫಸ್ಟ್ನೇ ಪೂಜೆ ಅಂತ ಮಾಡಿದ್ದು ಬಂದು ಬೋರ್ ಪೂಜೆ, ಬೋರ್ ಹೊಡ್ಸೋಕ್ಕೆ ಅಂತ ಪೂಜೆ ಸ್ಟಾರ್ಟ್ ಮಾಡಿದ್ದು. ಸೊ ನಾವು ಬೋರ್ ಹೊಡ್ಸಿದ್ದು ಬಂದು ನೆನಪಿದೆಯಾ ಯಾರಿಗಾದ್ರೂ ಡೇಟು?
ನನಗೆ ಗೊತ್ತಿದೆ, ನೀನು ಹೇಳು.
ಅರುಣು ಗೊತ್ತಿದೆ ಗೈಸ್, ಹೇಳಿ.
ಇಲ್ಲ, ನೀನು ನೀನು ಹೇಳು. ಇಲ್ಲ, ಲಕ್ಷ್ಮಿ ಇಷ್ಟೊತ್ತು ಹೇಳುತ್ತಲ್ಲ, ಹೇಳಮ್ಮ.
ಸುಮ್ಮನೆ ಹೇಳತ್ತಾಗಿ ನೀನು.
ಹೇಳು, ಪರವಾಗಿಲ್ಲ.
ಅಂದರೆ ಬೇಸಿಗೆಗಾಲದಲ್ಲಿ ಹೊಡ್ಸಿದ್ದು ನಾವು.
ಹೌದು, ಆಕ್ಚುಲಿ ಅದನ್ನು ಬೋರ್ ಹೊಡ್ಸೋಕ್ಕೂ ತುಂಬಾ ಅವಾಗೆಲ್ಲ ಜಾಸ್ತಿ ಮಳೆನೂ ಬರ್ತಿತ್ತು ಅಲ್ವಾ
ಬೇಸಿಗೆ
ಇಲ್ಲ ಇಲ್ಲ, ಸಖತ್ ಬಿಸಿಲು.
ಮಳೆ ಬಂದಿರಲಿಲ್ಲ ಅವತ್ತು.
ಸ್ಟಾರ್ಟಿಂಗ್.
ಬೇಸಿಗೆ.
ನಾವು ಆ್ಯಕ್ಚುಲಿ ಬಿಸಿಲಲ್ಲೇ
ಮಳೆ ಬಂದಿತ್ತು
ಅಲ್ಲ,
ಓಡಿಸ್ಬೇಕು.
ಬಿಡು ಟೈಮಲ್ಲಿ.
ಬೇಸಿಗೆ ಇತ್ತು. ಬಟ್ ನಾವು ಮುಂಚೆನೆ ಬೇ ಬೋರ್ ಏಂತಕ್ಕೆ ಹೊಡ್ಸಿರ್ಲಿಲ್ಲ ಅಂತಂದ್ರೆ ಮಳೆ ಮಳೆ ಇತ್ತು ಆ ಟೈಮಲ್ಲಿ ನೀರು.
ಇಲ್ಲ ಇಲ್ಲ, ಮಳೆನೇ ಬಂದಿರಲಿಲ್ಲ ಒಂದು ವರ್ಷ, ಮಳೆನೇ ಇರಲಿಲ್ಲ.
ಆ್ಯಕ್ಚುಲಿ ಆ ವರ್ಷ ಮಳೆನೇ ಇಲ್ಲ.
ಈ ಟೈಮ್ ಕರೆಕ್ಟಾಗಿ ಸಿಗತ್ತಂತ ಹೊಡ್ಸಿದ್ವಿ.
ಆ ಬೋರ್ ಹೊಡೆದ್ರೇನೆ ಕರೆಕ್ಟಾಗಿ ಸಿಗುತ್ತೆ ಅಂದ್ಬಿಟ್ಟು ಹೊಡೆದಿದ್ದು.
ಓಕೆ, ಹಾಂ
ಮಳೆ ಬಂದಿದ್ದು ಆ ಇದ್ರ ಟೈಮಲ್ಲಿ.
April twenty first.
Correct correct. ಇಲ್ಲ ಇಲ್ಲ, ಅರುಣು ತಪ್ಪು ಹೇಳಿದ್ರು. ಸೊ ನಾವು ಬೋರ್ ಹೊಡ್ಸಿದ್ದು ಬಂದು twenty fourth April twenty twenty ಫೋರಲ್ಲಿ.
First
Twenty first ತಾನೆ?
ಟ್ವೆಂಟಿ ಫೋರ್ತ್ ನಮ್ಮ ವಿಡಿಯೋ ಫೋನಲ್ಲೆಲ್ಲ ಇದೆ.
ಸರಿ.
ಹ್ಞೂ, ಹೇಳಿ ಮುಂದಕ್ಕೆ ಮಾತಾಡಿ.
ಹಾಂ, ಟ್ವೆಂಟಿ ಫಸ್ಟ್.
ಅರುಣ್ ಅದೇ ಅನ್ಕೋತವ್ರೆ, ಇನ್ನೊಂದ್ ಸೈಡ್ ನಾವೆಲ್ಲರೂ ತಗೊಂಡ್ವಾ ಬೈ ಚಾನ್ಸ್ ಆಗಿ ಆ ಸೈಡ್ಗೆ ಎಷ್ಟು
ಇಲ್ಲ, ಗೊತ್ತಿದ್ರೆ ಪುನೀತ್ ಅವ್ರು ಬೇರೆ ಓಡಿಸಿದ್ರು.
ಗೊತ್ತಿಲ್ದಲ್ಲ, ಈಗ ಇನ್ನೊಂದ್ ಸೈಡ್ ತಗೊಂಡ್ವಾ ಬೋರ್ ಹೊಡ್ಸಿದ್ರ ಅಂತ ನಾವು ಯೋಚನೆ ಮಾಡ್ತಾ ಇದೀವಿ.
Okay guys, so yes, April twenty first twenty twenty ಫೋರ್ಗೆ ನಾವು ಬೋರ್ನ ಹೊಡೆಸಿದ್ದು. ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ನೀವು ಹೇಳ್ಬೇಕು, ನಾವಂತೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ.
ಮಮ್ಮಿ ಕೇಳೋಣ ಫಸ್ಟ್, ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಓ, ತುಂಬ ಖುಷಿ ಆಯಿತು. ಹೋಗಿ ಪೂಜೆ ಮಾಡಿ ತುಂಬ ತುಂಬ ಖುಷಿ ಆಯಿತು. ನಿಮ್ಮ ಅತ್ತೆನೂ ಬಂದಿದ್ರಲ್ವ ಅವತ್ತು? ನಿಮ್ಮ ಅತ್ತೆ ಬಂದಿದ್ರು, ನಿಮ್ಮ ಅತ್ತೆ ಬಂದಿದ್ರು, ನಮ್ಮ ಅತ್ತಿಗೆ ಚಿಕ್ಕತ್ತಿಗೆ ಬಂದಿದ್ರು.
ಹೌದು, ಎಲ್ಲರೂ ಬಂದಿದ್ರು, ನಮ್ಮ ಅತ್ತೆ ಮಾವ, ಇವ್ರ ಅತ್ತೆ ಮಾವ. ಹೌದು,
ಮನೇಲಿದ್ರು, ಡ್ಯಾಡಿ ಕರ್ಕೊಂಬಂದಿತ್ತು. ಅವಾಗ ನಮ್ಮ ಅಣ್ಣ ಇತ್ತು ಚಿಕ್ಕಣ್ಣ, ಅವ್ರನ್ನ ಮನೇಲಿ ಬಿಟ್ಬಿಟ್ಟು ಅವ್ರನ್ನ ಕರ್ಕೊಂಬಂದಿದ್ದು.
ಅಷ್ಟು ಜನಕ್ಕೆ ಮಾತ್ರ ಗೊತ್ತಿದ್ದು. ಆ ಬೋರ್ ಹೊಡ್ಸೋ ಟೈಮಲ್ಲಿ ಅಲ್ಲಿ ಯಾರ್ಯಾರು ಇದ್ರಲ್ಲ ಅಲ್ಲಿ ಅಷ್ಟು ಜನಕ್ಕೆ ಮಾತ್ರ ಗೊತ್ತಿದ್ದು ನಾವು ಸೈಟ್ ತಗೊಂಡಿದೀವಿ, ನಾವು ಬೋರ್ ಹೊಡಿಸ್ತಾ ಇದೀವಿ ಅಂತ.
ಅಷ್ಟು ಜನಕ್ಕೆ ಮಾತ್ರ ಗೊತ್ತಿತ್ತು. ಖುಷಿ ಆಯಿತು. ನೀರು ಸಿಕ್ಕಿದ್ದು, ಆ ಕಲ್ಲು ಆ ನೀರು ಎಲ್ಲ ಮಡಗಿದ್ರಲ್ಲ.
ಇದೆ ಇದೆ, ಎಲ್ಲ ಇನ್ನೂ ಇದೆ, ಎಲ್ಲ ಇನ್ನೂ ಇಟ್ಟಿದ್ದೀವಿ.
ಎಲ್ಲ ಐತೆ,
ಎಲ್ಲಿದೆ ನೀರು?
ನಾನು ಇಟ್ಟಿದ್ದೀನಿ ಅಲ್ಲಿ ನಮ್ಮ ಕಿಚನ್ ನೀರು ಇದೆ,
ನೀರಿಲ್ಲ, ಕಲ್ಲೈತೆ ಅನ್ಸುತ್ತೆ.
ಎಲ್ಲಿ?
ಕಿಚನ್ ಸಿಂಕ್ ಕೆಳಗಿದೆ.
ಅಲ್ಲ, ಡ್ರೈ ಆಗಲ್ವಾ ನೀರು?
ಹೌದಾ? ಏನ್ ಮಾಡ್ತೀಯ ಅದನ್ನ?
ಡ್ರೈ ಎಲ್ಲ ಅದು ಅಷ್ಟು ಗಲೀಜಾಗಿ ಸ್ವಲ್ಪ
ಏನು ಆಗಿಲ್ಲ, ಕ್ಲಿಯರ್ ವಾಟರ್ ಇದೆ.
ಆ ನೀರ್ನ ಫ್ರಿಜ್ಜಲ್ಲಿ ಮಡಗಿ ಆ ನೀರ್ನ.
ಯಾಕೆ
ಲಚ್ಚು ಅಲ್ಲ, ಅದು ಆ ವಿಡಿಯೋ ಇದ್ರೆ ಆ ವಿಡಿಯೋ ಇದ್ರು ಹಾಕಿ.
ಐಸ್ ಹಾಕಿದ್ದೀನಿ.
ಹಾ,
ಕಲ್ಲು ನೀರಿಂದೆಲ್ಲ ವಿಡಿಯೋ ಇದ್ರು ಅದನ್ನ borewell ಇದು ಮಾಡಿದಾಗ ಕೊಡಿ, ಹಾಕು.
ಅದು ಸಿಕ್ಕಿದೆ ಸಿಕ್ಕಿದೆ ಇದೆ. ಹ್ಮ್ ಸೊ ಎಸ್, ಈ ರೀತಿಯಾಗಿತ್ತು. ಬಟ್ ಬೋರ್ ಹೊಡ್ಸೋ ಪ್ರಾಸೆಸ್ ಹೇಗೆ ಸ್ಟಾರ್ಟ್ ಆಯ್ತು ಅನ್
ಆ್ಯಕ್ಚುಲಿ ಬೋರ್ ಟೈಮಲ್ಲ, ಬೆಂಗಳೂರಲ್ಲಿ ಬೋರ್ ಹೊಡ್ಸೋ ಪರ್ಮಿಷನ್ ಇರಲಿಲ್ಲ.
ಹ್ಮ್ ಹೌದು
ಆ ಪರ್ಮಿಷನ್ಗೂ ತುಂಬ ಒದ್ದಾಡಿದ್ದೀರಿ.
ಹೌದು
because borewell ನೀರು ಟ್ಯಾಂಕರ್ ಹೊರಗಡೆ ಬರಬೇಕಂದ್ರೆ ನಾವು ಆ್ಯಕ್ಚುಲಿ ಪರ್ಮಿಷನ್ ತೊಗೊಂಡೇ ಹೊರಗಡೆ ಬರಬೇಕು ಬೆಂಗಳೂರು.
ಹ್ಮ್
ಅದು ಕರ್ಸೋದು ಸ್ವಲ್ಪ ಕಷ್ಟ ಇತ್ತು.
ಹೌದು, ಬಟ್ ಎಲ್ಲ ಪರ್ಮಿಷನ್ಸ್ ತಗೊಂಡೇ ನಾವು ಎಲ್ಲಾನು ಮಾಡಿದ್ದು ಅಲ್ವಾ? ಸೊ ಬೋರ್ ಹೊಡ್ಸೋದಕ್ಕೆ ಯಾವ ಅದ್ಯಾವ ಪರ್ಮಿಷನ್ ಅದನ್ನು ಹೇಳ್ಬಿಟ್ರೆ ಹೆಲ್ಪ್ ಆಗುತ್ತೆ,
ಬೋರ್ ಬೋರ್ ಹೊಡ್ಸೋಕು ಬೋರ್ ಹೊಡ್ಸೋಕು ಪರ್ಮಿಷನ್ ತೊಗೊಂಡ್ವಿ.
ಇಲ್ಲ,
ಬೈ ಚಾನ್ಸ್ ಫ್ಯೂಚರಲ್ಲಿ ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದ್ರೆ.
ಬೋರ್ ಹೊಡ್ಸೋಕ್ಕೆ ಮಾಮೂಲಿ ನಾವು ಫಾರೆಸ್ಟ್ ಆಫೀಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ತೊಗೊಂಡ್ವಿ ಅನ್ಸುತ್ತೆ ಪರ್ಮಿಷನ್ಸು. ನಮಗೆ ಬ್ರೋಕರ್ ಅವ್ರು ಹೆಲ್ಪ್ ಮಾಡಿದ್ರು. ಅದೇ ಏಕೆಂದರೆ ಆಗ ಬೋರ್ ಬೋರು ಹೊಡ್ಸ್ಬಾರ್ದು ಅಂತ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಎಲ್ಲ ಇತ್ತು, ಬೋರ್ ಪರ್ಮಿಷನ್ಸು ಕೊಡ್ತಿರ್ಲಿಲ್ಲ. ನಾವು ಅದಕ್ಕೆ ಬೋರ್ ಹೊಡ್ಸ್ಬೇಕಂತ ತೊಗೊಂಡೇ ಹೊಡ್ಸೋಣ, ಸುಮ್ಮನೆ ಏನಕ್ಕೆ ಮತ್ತೆ ಹೊಡ್ಸ್ಬಿಟ್ಟು ಮತ್ತೆ ಏನಾದರೂ ಆಗತ್ತೆ ಅಂದ್ಬಿಟ್ಟು ಬೋರ್ ಬೋರ್ ಪರ್ಮಿಷನ್ ತೊಗೊಂಡೇ ನಾವು ಹೊಡ್ಸಿದ್ದು.
ಓಕೆ, ಸೊ ಎಸ್, ಎಲ್ಲ ಪರ್ಮಿಷನ್ಸ್ ಜೊತೆಗೆ ನಾವು ಬೋರ್ಸ್ ಹೊಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಫುಲ್ ಬೇಸಿಗೆ ಟೈಮಲ್ಲಿ, ಆಗಲೇ ಹೇಳಿದಾಗೆ ಪೂರ್ತಿ ಬೇಸಿಗೆ ಟೈಮಲ್ಲಿ ಬೋರ್ನ ಹೊಡ್ಸಿದ್ದು. Because ಆ ಟೈಮಲ್ಲಿ ಹೊಡ್ಸಿದ್ರೆ ನೀರು ಎಷ್ಟು ಅಡಿ ಕರೆಕ್ಟಾಗಿದೆ ಅನ್ನೋದು ಗೊತ್ತಾಗಿ ನೀರು ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿ. ಆ್ಯಂಡ್ ಫಸ್ಟು ನಮ್ಮ ಬೋರ್ನ ಹೊಡೆಯೋಕ್ಕೆ ಅಂತ ಚೆಕ್ ಮಾಡಿದ್ದು ಬಂದು ಇದೊಂದು ಒಂದು ಸ್ವಲ್ಪ ಸೆಂಟಿಮೆಂಟಲ್ ಮೂಮೆಂಟ್ ನನಗೆ ಮತ್ತು ಪುನೀತ್ಗೆ ಬಂದು, ನಮ್ಮ ಮಾವ ಪುನೀತ್ ಅವ್ರ ಅಪ್ಪ ಚೆಕ್ ಮಾಡಿದ್ದು. ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಪುನೀತ್ ಅಂದರೆ ನಮ್ಮ ಮಾವ ಬಂದ್ಬಿಟ್ಟು ಅವರು borewell ಪಾಯಿಂಟ್.
ಅವ್ರ ಕಾಂಟ್ರಾಕ್ಟು ಮಾಡಿಸೋರು ಮತ್ತು ಪಾಯಿಂಟು ಟೆಸ್ಟ್ ಮಾಡಿಸೋರು.
ಹ್ಮ್
ಬೋರ್ ಏಜೆನ್ಸಿ ಎಲ್ಲ ಇತ್ತು. ಬಟ್ ಅವರು ನಾವು ಸೈಟ್ ತೊಗೊಂಡಾಗೆ ಒಂದ್ಸಲ ಬಂದು ಟೆಸ್ಟ್ ಮಾಡಿದ್ರು, ಓಕೆ ಇಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು.
ಹೌದು
ಬಟ್ ಆದರೂ ನಾವು ನಾವು ರಿಸ್ಕ್ ತೊಗೊಂಡಿಲ್ಲ ಒಂದಷ್ಟು, ಇಲ್ಲ ಬೇಡ ಎಲ್ಲ ಕಡೆ ಟೆಸ್ಟ್ ಮಾಡಿಸೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಜಿಯೋಲಜಿಸ್ಟನ್ನು ಒಂದು ಒಬ್ಬರನ್ನ ಹೈರ್ ಮಾಡಿಬಿಟ್ಟು ಅವ್ರ ಕೈಲೂ ಟೆಸ್ಟ್ ಮಾಡಿಸಿದ್ವಿ. ಅವರೆಲ್ಲ ಟ ಅವ್ರ ಕೈಲೆಲ್ಲ ಟೆಸ್ಟ್ ಆಡ್ಸ ಟೆಸ್ಟ್ ಮಾಡಿಸಾದ್ಮೇಲೆ ಬೋರ್ ಹೊಡ್ಸೋದಕ್ಕೆ ಇನ್ನೊಂದು ಟೂ ಡೇಸ್ ಇರುವಂಗೆ ಮತ್ತೆ ಅಪ್ಪ ಅಮ್ಮ ಮನೆಗೆ ಬಂದಿದ್ರು. ಸೈಟ್ ಎಲ್ಲ ಕ್ಲೀನ್ ಮಾಡಿಸಿದ್ವಿ.
ಹೌದು.
ಮತ್ತೆ ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಟೆಸ್ಟ್ ಮಾಡಿಸಿದ್ವಿ. ಮತ್ತೆ ಅವ್ರು ಅದೇ ಪಾಯಿಂಟ್ ಕೊಟ್ಟರು. ಅವ್ರು ಜುಲೈಜಿಸ್ಟ್ ಹೇಳಿದ್ರು ಒಂದು ತೌಸಂಡ್ ಫೈವ್ ಹಂಡ್ರೆಡ್ಗೆಲ್ಲ ಬರುತ್ತೆ ಒಳ್ಳೆ ನೀರು ಅಂತ. ಬಟ್ ಅಪ್ಪ ಅಂದಿತ್ತು ಓಕೆ ಒಂದು ಟೂ ಟೂ ಹಂಡ್ರೆಡ್ಗೆಲ್ಲ ಹಾಂ
ಆಕ್ಚುಲಿ ಝುವಾಲಜಿಸ್ಟ್ ಹೇಳಿದ್ದು ತೌಸಂಡ್ ಫೈವ್ ಹಂಡ್ರೆಡ್ ತನಕ ನಿಮಗೆ ನೀರು ಬರಲ್ಲ, ತೌಸಂಡ್ ಫೈವ್ ಹಂಡ್ರೆಡ್ ನಿಮಗೆ ನೀರು ಬರುತ್ತೆ ಅಂತ ಹೇಳ್ಬಿಟ್ಟು
ಟೂ ಹಂಡ್ರೆಡ್ಗೆಲ್ಲ ನೀರು ಬರುತ್ತೆ ಅಂತ ಹೇಳಿದ್ರು. ಆಮೇಲೆ ನಾವು ಪಕ್ಕದ ನಮ್ಮ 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 ರೋಡಲ್ಲೇ ಇರೋ ಪಕ್ಕದ ಮನೆಲ್ಲ ಕೇಳಿದ್ವಿ, ಇಲ್ಲೆಲ್ಲ ಎಷ್ಟು ನೀರು ಬಂದಿದೆ, ಏನು ನೀವೆಲ್ಲ ಎಷ್ಟಕ್ಕೆ ಸ್ಟಾಪ್ ಮಾಡಿದ್ದೀರಾ ಅಂತ. ಅದಾದ್ಮೇಲೆ ಓಕೆ ಅನ್ಕೊಂಡು ನಾವು ಅದೆಲ್ಲ ಅನ್ಕೊಂಡಿದ್ವಿ, ಓಕೆ ಇಷ್ಟಕ್ಕೆ ಬರುತ್ತೆ ನೋಡೋಣ ಅನ್ಕೊಂಡು ನಾವು ಅನ್ಕೊಂಡಿದ್ವಿ max okay thousand five hundred ಅನ್ಕೊಂಡು ನಾವೆಲ್ಲಾದ್ರೂ ಒಂದು ಸ್ವಲ್ಪ ಎಲ್ಲ ರೆಡಿ ಪ್ರಿಪೇರ್ ಆಗ್ಬಿಟ್ಟಿದ್ವಿ, ಒಂದಷ್ಟು ಅಷ್ಟಕ್ಕೆ ಬರುತ್ತೆ ಅನ್ಕೊಂಡು.
ಪ್ರಿಪೇರ್ ಆಗಿದ್ವಿ.
ಹ್ಮ್
ಸೊ ಎಸ್, ತೌಸಂಡ್ ಫೈವ್ ಹಂಡ್ರೆಡ್ಗೆನೆ ನೀರು ಬರೋದು ಅಂತ ಹೇಳಿ ಟೋಟಲಿ ಪ್ರಿಪೇರ್ ಆಗಿದ್ವಿ. ತೌಸಂಡ್ ಫೈವ್ ಹಂಡ್ರೆಡ್ ಅಡಿಗೆನೆ ನೀರು ಬರುತ್ತೆ ಅಂತ ಹೇಳ್ಬಿಟ್ಟು ಅದರ ಅಮೌಂಟ್ ಎಲ್ಲಾನು ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟಿದ್ವಿ. ಓಕೆ, ಇಷ್ಟಕ್ಕೆ ಬರುತ್ತೆ ಪ್ರಿಪೇರ್ ಆಗಿದ್ವಿ. ಬಟ್ ಒಂದು ಬೇಜಾರಿತ್ತು ಅನ್ಸುತ್ತಲ್ವಾ ಸಾವಿರದ ಐನೂರು ಅಂದಾಗ, ಓಕೆ ಅಷ್ಟು ಅಷ್ಟು ಡೆಪ್ತಲ್ಲಿ ಹೊಡ್ಸ್ಬೇಕಾ ಅನ್ನೋ ಒಂದು.
ಹ್ಮ್ ಹ್ಮ್
ಭಯ ಭಯ ಇತ್ತು, ಜಾಸ್ತಿ ಆಗೋಯ್ತು ಅಂತ ಭಯ ಇತ್ತು, ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಅಂತ.
ಏಕೆಂದ್ರೆ ಆ ಲೈನಲ್ಲಿ ಕೆಳಗಡೆ ಸ್ವಲ್ಪ, ನಮ್ಮ ರೋಡಲ್ಲೇ ಸ್ವಲ್ಪ ಕೆಳಗಡೆ ಲೈನಲ್ಲಿ ಅಷ್ಟಕ್ಕೆ ಹೊಡೆಸಿ ಕೂಡ ಅವ್ರಿಗೆ ನೀರು ಬಂದಿರಲಿಲ್ಲ.
ನೀರು ಬಂದಿರಲಿಲ್ಲ. ಹ್ಮ್
ಸೊ ಅದೊಂದು ಭಯ ಇತ್ತು, ಯಪ್ಪ ಏನ್ ಮಾಡೋದು, ಇಷ್ಟು ಇನ್ವೆಸ್ಟ್ ಮಾಡ್ತೀವಿ ನೀರು ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು ಅನ್ನೋ ಭಯ ಇತ್ತು. ಅದೆಷ್ಟು ಪೂಜೆ ಮಾಡಿ ನಾವು ಬೋರ್ನ ಹೊಡೆಸಿದ್ವೋ. ಬಟ್ ಎಸ್, ನಾನು ಆಗ್ಲೇ ಹೇಳ್ದಾಗೆ ಯಾಕೆ ಈ ಪಾಯಿಂಟ್ನ ಇವಾಗ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಮಾವ ಬಂದು ಟೆಸ್ಟ್ ಮಾಡಿದ್ರಲ್ಲ, ಅವ್ರು ಎಕ್ಸಾಕ್ಟ್ಲಿ ನಮ್ಗೆ ಹೇಳಿದ್ರು ಇನ್ನೂರು ಅಡಿಗೆ ನಿಮ್ಗೆ ಇದೇ ಜಾಗದಲ್ಲಿ ನೀರು ಬರುತ್ತೆ ಅಂತ. ಝುವಾಲಜಿಸ್ಟ್ ಬಂದು ಅದೇ ಜಾಗದಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಅಡಿ ಅಂತ ಹೇಳಿದ್ರು. ಬಟ್ ಫೈನಲಿ ನಾವು ಬೋರ್ ಹೊಡೆಸಿದಾಗ ನಮಗೆ ನೀರು ಬಂದಿದ್ದು ಎಷ್ಟು ಅಡಿಗೆ?
ಸ್ಟಾರ್ಟ್ ಆಗಿದ್ದು ಒನ್ ಟ್ವೆಂಟಿ.
ಒನ್ ಟ್ವೆಂಟಿನಲ್ಲಿ. ಸೊ ಒನ್ ಟ್ವೆಂಟಿ ಅಡಿಗೆನೆ ನಮಗೆ ನೀರು ಒಂದು ಸ್ವಲ್ಪ ಬರಕ್ ಸ್ಟಾರ್ಟ್ ಆಯ್ತು.
ಆಕ್ಚುಲಿ ನೀರ್ ಬರೋದು ಫಸ್ಟ್ ನೋಡ್ ಫಸ್ಟ್ ನಮ್ಗೆ ಹೇಳಿದ್ದೇನೆ ದೊಂಬೂರ ಆಂಟಿ.
ಹಾ
ನೀರು ಸ್ವಲ್ಪ ಸ್ವಲ್ಪ ಬರ್ತಿತ್ತು, ನಾವೇನೋ ನಾರ್ಮಲ್ ಆಗಿ ಬರ್ತಿದೆ, ಬಟ್ ಅವಾಗಲೇ ಅವ್ರು ಹೇಳಿದ್ದು ಇದೇ ಬೋರ್ ಇದೇ ನೀರು ಬರ್ತಾ ಇದೆ ಸ್ಟಾರ್ಟಿಂಗು ಅಂತ.
ಅಂದ್ರೆ ಆ ಕಲ್ಲು ಬಂಡೆ ಹೊಡೆದ್ಬಿಟ್ಟು ಕಲ್ಲೆಲ್ಲ ಹಿಂಗೆ ಇದಾಗ ಕಲ್ಲುಗಳೆಲ್ಲ ಹಾರಕ್ ಸ್ಟಾರ್ಟ್ ಆಯ್ತು.
ಬಂಡೆ ಆರುತ್ತಲ್ಲ ಕಲ್ಲುಗಳೆಲ್ಲ.
ಸೊ ಎಸ್, ನೂರ ಇಪ್ಪತ್ತು ಅಡಿಗೆ ಮೊದಲನೇ ನೀರು ಸಿಕ್ತು, ಬಟ್ ಅವ್ರು ಇನ್ನೂರು ಅಡಿಗೆ ಚೆನ್ನಾಗಿ ನೀರು ಸಿಕ್ತು ತಾನೆ.
ಒನ್ ನೈಂಟಿಗೆ ತುಂಬಾ ಜಾಸ್ತಿ ಫೋರ್ಸ್ ಬಂತು.
ಒನ್ ನೈಂಟಿಗೆ ತುಂಬಾ ಜಾಸ್ತಿ ಫೋರ್ಸ್ ಬಂತು. ನೂರ ಇಪ್ಪತ್ತು ಅಡಿಗೆ ಬಂತು, ನೂರ ತೊಂಬತ್ತು ಅಡಿಗೆ ಚೆನ್ನಾಗಿ ನೀರು ಬಂತು. ಆ್ಯಂಡ್ ಕೊನೆಗೆ ಐನೂರು ಅಡಿ, ಐನೂರ ಐದು ಅಡಿಗೆ ಓಡಿಸಿದೀವ, ಐನೂರ ಐದು ಐನೂರು ಅಡಿ ಐನೂರು ಅಡಿಗೆ ಬೋರ್ ಹೊಡ್ಸಿದೀವಿ.
ಐನೂರು ಅಡಿ ಐನೂರು ಅಡಿ.
ನಮ್ಮಪ್ಪ ಇನ್ನೂ ಹೊಡ್ಸಿ ಅಂತ ಹೇಳ್ತಾ ಇದ್ರು, ಬಟ್ ಪುನೀತ್ ಮತ್ತೆ ಅರುಣ್ ಮ್ಯೂಚುವಲ್ ಡಿಸಿಷನ್ ಇಂದ ಅಷ್ಟಕ್ಕೆ ಸ್ಟಾಪ್ ಮಾಡಿದ್ವಿ.
ಸೊ ಅವಾಗ ನೀರ್ ಬಂದಾಗ ಮಾತ್ರ ನಿಜವಾಗ್ಲೂ ಆ ಒಂದು ಖುಷಿ ಇತ್ತಲ್ಲ, ಓ ಮೈ ಗಾಡ್, ಲೈಕ್ ಹೇಳ್ಕೊಳಕ್ಕೆ ಆಗಲ್ಲ, next level.
ಸೊ ಎಸ್, ಆ ಒಂದು ಖುಷಿ ನೆಕ್ಸ್ಟ್ ಲೆವೆಲ್.
Because first time ನಮ್ ನಮ್ಗೆ ಅಂತ ಒಂದು ಎಕ್ಸ್ಪೀರಿಯನ್ಸ್ ಆಗಿದ್ದು ಅಂಡ್ ಬೋರ್ ಹೊಡ್ಸಿದ್ದು.
ನಮ್ಮ ಜೀವನದಲ್ಲಿ ಮೊದಲನೇ ಬಾರಿ ಬೋರ್ ಹೊಡ್ಸಿದ್ ನಾವು.
ಸೊ ಅಂದ್ರೆ ನೀವು ಕೇಳ್ತೀರಾ ಯಾಕೆ ಊರಲ್ಲಿ ನಿಮ್ ಬೋರ್ ಇಲ್ವಾ ಅಂತ. ಇಲ್ಲ, ನಮ್ಮ ಊರಲ್ಲಿ ಬೋರ್ ಇಲ್ಲ ಗೈಸ್. ಸೊ ಇದೆ ಇದೇ ಫಸ್ಟ್ ಟೈಮ್ ನಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಬೋರ್ ಹೊಡ್ಸೋದು, ಆ ನೀರ್ ಬರೋದು, ಮತ್ತೆ ನಮ್ಮ ಫ್ಯಾಮಿಲಿ, ನಮ್ಮ ಅತ್ತೆ ಮಾವ, ನಮ್ಮ ಅಪ್ಪ ಅಮ್ಮ, ಇವ್ರ ಅತ್ತೆ ಮಾವ, ಲೈಕ್ ನಮ್ಮ ಅತ್ತೆ ಇನ್ನೊಬ್ರು ಅತ್ತೆ, ಎಲ್ಲರೂ ಜೊತೆಲೇ ಇದ್ವಿ. ಏನೋ ಒಂಥರ ಖುಷಿ ಆಯ್ತು. ನೆಕ್ಸ್ಟ್ ಕಾಸ್ಟ್ ಬಗ್ಗೆ ಹೇಳೋಣ ಗೈಸ್. ಇವಾಗ ಐನೂರು ಅಡಿಗೆ ಬೋರ್ ನೀರ್ ಬಂತು. ನೆಕ್ಸ್ಟ್ ನೀವು ಕೇಳ್ತೀರಾ ಪ್ರೈಸ್ ಎಷ್ಟಾಯ್ತು ಅಂತ. ಸೊ ಪ್ರೈಸ್ ಬಗ್ಗೆ ಯಾರು ಹೇಳ್ತಾರೆ?
ಬೋರ್ ಹೊಡ್ಸ್ಬೇಕಾದ್ರೆ ಅಲ್ಲ, ಪೈಪ್ ಬಿಡ್ತಾರಲ್ಲ, ಎಮ್
ಹ್ಮ್
ಹಾಂ,
ಎಸ್ ಪೈಪ್ ಅಂತಾರೆ ಅದನ್ನ. ಅದು ಅದು ಬಿಟ್ಟಾದ್ಮೇಲೆ ಈ ಮಣ್ಣು ಲೂಸ್ ಇದ್ರೆ ಒಂದು ಇನ್ನೊಂದು ಪೈಪ್ ಬಿಡ್ತಾರೆ, ಪ್ಲಾಸ್ಟಿಕ್ ಪೈಪ್.
ಓಕೆ,
ಅದು ಬಿಡಿಸಿಲ್ಲ ನಾವು.
ಹಾಂ,
ಸೊ ನಮಗೆ ವರ್ಷಕ್ಕೆ ಎಮ್ ಎಸ್ ಪೈಪ್ಗೆ ಒಂದು ಲಕ್ಷ ಆಯಿತು.
ಒಂದು ಲಕ್ಷ.
ನಾವು ಅನ್ಕೊಂಡಿದ್ದಷ್ಟು, ಬಟ್ ಆಯ್ತು ಒಂದು ಲಕ್ಷ.
ಹೌದು, ಅನ್ಕೊಂಡಿದ್ದು ಸ್ವಲ್ಪ ಜಾಸ್ತಿ ಅಮೌಂಟ್ ಅಂತ ಅನ್ಕೊಂಡು ಅಷ್ಟಕ್ಕೆಲ್ಲ ತ್ರೀ ಟೈಮ್ಸ್ ಜಾಸ್ತಿ ಅನ್ಕೊಂಡು ಅದು ರೆಡಿ ಮಾಡಿದ್ವಿ.
ತ್ರೀ ಟೈಮ್ಸ್ ಜಾಸ್ತಿ ಅನ್ಕೊಂಡಿದ್ದು.
ಆ್ಯಕ್ಚುಲಿ ಒಂದು thousand five hundred square feet ನಾವು ಓಡಿಸ್ತೀರಿ ಹೊರಗಡೆ ಅಂತಂದರೆ ಐದು ಲಕ್ಷ ರೂಪಾಯಿ ಬೇಕು ಎಲ್ಲ ಸೇರಿ. ಸೊ ಲಕ್ಕಿಲಿ ನಮ್ಗೆ ಆ ಟೈಮಲ್ಲಿ ಒಂದು ಲಕ್ಷ ಮುಗ್ದೋಯ್ತು.
ಆಕ್ಚುಲಿ ಒಂದ್ ಲಕ್ಷನೂ ಆಗಿರ್ಲಿಲ್ಲ, ತೊಂಬತ್ತೆಂಟು ಸಾವಿರ ಆಗಿತ್ತು ನಮ್ದು.
ಹಾಂ, ಸಾವಿರ ರೂಪಾಯಿ ಕೊಟ್ಟು.
ಹೌದು,
ಹ್ಮ್
ಎರಡ್ ಸಾವಿರ ರೂಪಾಯಿ ಅವ್ರಿಗೆ ಕೊಟ್ವಿ.
ಎರಡು ಸಾವಿರ ರೂಪಾಯಿ ವಾಪಸ್ ಕೊಟ್ಟು
ಅಲ್ಲಿ ಬೋರೆಲ್ಲ ಹೊಡೆದವರೆಲ್ಲ ಇದ್ರಲ್ಲ ಅವ್ರಿಗೆ ಕೊಟ್ವಿ ಒಂದ್ ಲಕ್ಷ. ನಾವು ಆಮೇಲೆ ಯಾವಾಗ ಅವರು ನೂರ ಇಪ್ಪತ್ತು ಅಡಿಗೆ ನೀರ್ ಬಂತು ಅಂತ ಅಂದ್ರು, ಅವಾಗ ಐನೂರು ಅಡಿಗೆ ಸ್ಟಾಪ್ ಮಾಡೋಣ, ಒಂದ್ ಲಕ್ಷ ಕರೆಕ್ಟಾಗಿ ಆಗುತ್ತೆ ಅನ್ಕೊಂಡ್ವಿ.
ಅಲ್ಲ, ಮೇ ಬಿ ಸಾಕಾ ಬರೀ ಒಂದು ಐನೂರು ಅಡಿನೇ ಅಂತ ಕೇಳ್ಬೋದು. ಇಲ್ಲ, ಆಕ್ಚುಲಿ ನಾವಿರೋ ಏರಿಯಾದಲ್ಲಿ ಕಾವೇರಿ ಕನೆಕ್ಷನ್ ತುಂಬಾ ಚೆನ್ನಾಗಿದೆ, ಕಾವೇರಿ ನೀರು ಬರುತ್ತೆ.
ಹಾ.
ಇದು ಆ, ಮನೆ ಕಟ್ಟಕ್ಕೆ ತುಂಬಾ ಚೆನ್ನಾಗಿದೆ, ಇದುವರೆಗೂ ನಮ್ಗೇನು ತೊಂದರೆ ಕೊಟ್ಟಿಲ್ಲ, ಚೆನ್ನಾಗಿ ಬಂದಿದೆ ನೀರು.
ಸಾಕು.
ಮತ್ತೆ ನೆಕ್ಸ್ಟ್ ಇನ್ನ ಫ್ಯೂಚರ್ಗೆ ಏನಾದ್ರೂ ಆದ್ರೂ ಕೂಡ ನಮ್ಗೆ ಕಾವೇರಿ ಕನೆಕ್ಷನ್ಸ್ ಎಲ್ಲ ಇದೆ. ಸೊ ನಮ್ಗೆ ಎರಡು ಬ್ಯಾಕಪ್ ಇದೆ, ಕಾವೇರಿ ಕನೆಕ್ಷನ್ಸ್ ಇದೆ, ಬೋರು ಇದೆ. ಸೊ ಆದ್ರಿಂದ ನಮ್ಗೆ ಅಷ್ಟು ಸಾಕು ಅನ್ಕೊಂಡು ಸ್ಟಾಪ್ ಮಾಡಿದ್ವಿ.
ಸಾಕಾಗುತ್ತೆ.
ಆ್ಯಕ್ಚುಲಿ ಇನ್ನೊಂದು ರೀಸನ್ ಏನಂದರೆ, ಫೈವ್ ಹಂಡ್ರೆಡ್ ಆದಮೇಲೆ ಡ್ರಿಲ್ ಬಿಟ್ ಹೊರಗಡೆ ಹೋಗ್ತಾ ಇರಲಿಲ್ಲ.
ಹ್ಮ್ ತುಂಬಾ
ಹ್ಮ್
The pressure ತುಂಬ ಜಾಸ್ತಿ ಇತ್ತು.
ಬೋಲ್ಡರ್ ಸಿಕ್ಕಿತ್ತು.
ಡ್ರಿಲ್ ಬಿಟ್ ಹೊರಗಡೆ ಹೋಗಿಲ್ಲ ಅಂದರೆ ಡ್ರಿಲ್ ಬಿಟ್ ಕೊಲ್ಯಾಪ್ಸ್ ಆಗುತ್ತೆ.
ಹ್ಮ್
ಸೊ ಗೊತ್ತಿರುತ್ತೆ, ಬಟ್ ಡ್ರಿಲ್ ಬಿಟ್ ಕೊಲ್ಯಾಪ್ಸ್ ಆದರೆ ಮತ್ತೆ ತೆಗಿಯೋಕ್ಕಾಗಲ್ಲ ಆಚೆ, ಅದಕ್ಕೋಸ್ಕರ.
ಹ್ಮ್
ಇವಾಗ ಸುಮಾರು ಜನ ಕೇಳ್ತಾರೆ ನಿಮ್ಗೆ ಕಾವೇರಿ ನೀರು ಆಲ್ರೆಡಿ ಕನೆ ಇದೆ ಮತ್ತೆ ಬರುತ್ತೆ ಅಂದ್ರೆ ಮತ್ತೆ ನಿಮ್ಗೆ borewell ಎಂತಕ್ ಬೇಕಿತ್ತು ಬ್ಯಾಕಪ್ಗೆ ಅಂತ.
ಅಲ್ಲಿ ಮನೆ ಕಟ್ಟೋ ತನಕ ಪರ್ಮಿಷನ್ಸ್ ಕೊಡಲ್ಲ, ಕಾವೇರಿ ಕನೆಕ್ಷನ್ ತಗೊಳೋದಿಕ್ ಆಗೋದಿಲ್ಲ.
ಓಕೆ,
ಯಾಕೆಂದ್ರೆ ನಮ್ ನಮ್ಮ ಏರಿಯಾದೆಲ್ಲ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಬರ್ತಿದೆ ಕಾವೇರಿ ಕಾವೇರಿ ಕನೆಕ್ಷನ್ಸ್ ಅಲ್ಲೆಲ್ಲ ವಾಟರ್ ಎಲ್ಲ ಬರ್ತಿದೆ. ಸೊ ಮನೆ ಇದುವರೆಗೂ ನಾವೆಲ್ಲ ಬೋರೇ ಯೂಸ್ ಮಾಡ್ಕೊಂಡಿದೀವಿ ಮನೆ ಕಟ್ಟೋದಕ್ಕೆಲ್ಲ, ನಮ್ಗೇನು ಅಷ್ಟೊಂದೇನು ಪ್ರಾಬ್ಲಮ್ಸ್ ಏನು ಆಗಿಲ್ಲ.
ಅಂದ್ರೆ ಟ್ಯಾಂಕರ್ ನಾವೇನ್ ತರಿಸ್ಕೊಂಡಿಲ್ಲ.
ನಾವೇನು ಯಾವ್ದು ಟ್ಯಾಂಕರ್ ಅಂತ ಏನು ತರಿಸ್ಕೊಂಡಿಲ್ಲ, ಬೋರೇ ಆರಾಮಾಗಿ ನಮಗೆ ಸಾಕಾಗಿದೆ. ನೆಕ್ಸ್ಟ್ ಮನೆ ಕಟ್ಟಾದ್ಮೇಲೆ ನಮಗೆ ಮತ್ತೆ ಕನೆಕ್ಷನ್ ಕಾವೇರಿ ಕನೆಕ್ಷನ್ ತಗೊಂಡೇ ತಗೊಳ್ತೀವಿ. ಸೊ ನಮಗೆ ವಾಟರ್ ಅಂತೂ ಅಷ್ಟೊಂದೇನಿಲ್ಲ, ಸಫಿಶಿಯೆಂಟ್ ಆಗಿದೆ ವಾಟರ್ ನಮಗೆ, ಅಷ್ಟು ಚೆನ್ನಾಗಿ ಸಿಕ್ಕಿದೆ.
ಒಳ್ಳೆ
ಆಮೇಲೆ ಲಕ್ಕಿಲಿ ಮಳೆ ಬೇರೆ ಬಂತು ಲಾಸ್ಟ್ ಟೂ ಇಯರ್ಸಿಂದ, ಚೆನ್ನಾಗಿ ಮಳೆ
ಹೌದು,
ಹೌದು, ತುಂಬಾ ಮಳೆ
ಬಂದಿದೆ.
ಒಳ್ಳೆ ಮಳೆ ಬಂದಿದೆ.
ಬಂದಿದೆ,
ನಾವು ಬೋರ್ ಬಳಸೋ ವರ್ಷದಲ್ಲಿ ಮಳೆ ಇರ್ಲಿಲ್ಲ,
ಮಳೆ ಇಲ್ಲ, ಅದಾದ್ಮೇಲೆ
ಹಾ,
ಅದಾದ್ಮೇಲೆ ಮಳೆ ಚೆನ್ನಾಗ್ ಬಂತು.
ತುಂಬಾ ಚೆನ್ನಾಗಿ ಬಂದಿದೆ.
ಸೊ ಎಸ್, ಈ ರೀತಿಯಾಗಿ. ಮತ್ತೆ ಎಷ್ಟು ಇಂಚು ಅದೇನೋ ಇರುತ್ತಲ್ಲ, ಇಷ್ಟು ಇಂಚ್,
ಮೂರು ಇಂಚ್ ಬಂದಿದೆ, ಮೂರು ಇಂಚ್ ಬಂದಿದೆ.
ಒಂದ್ ಮೂರ್ ಇಂಚು,
ಮೂರು ಇಂಚ್ ಬಂದಿದೆ ಅಲ್ಲಿ.
ಮೂರು ಇಂಚಲ್ಲ ನಾಲ್ಕು ಇಂಚ್ ಇರ್ಬೇಕಣಪ್ಪ.
ನಾ ಮೂರ್ ಇಂಚ್ ಅನ್ಕೊಂಡ್ವಿ,
ಇವ್ರು ಹೇಳಿದಲ್ಲ ಇಂಚಂಗ್, ಇವರು ಅದೇ ಆಂಟಿ ಹೇಳಿದ್ದು, ಊರು ಅವ್ರ ಹೆಸರು ಪ್ರೇಮ ಆಂಟಿ, ಪ್ರೇಮ ಆಂಟಿ.
ಹೌದಾ? ಹೌದಾ?
ಬಟ್ ನೀರಂತೂ ತುಂಬಾ ಚೆನ್ನಾಗಿ ಬಂತು.
ಆ ಹಾರಿದ ಫೋರ್ಸ್ ಇದೆಯಲ್ಲ ನೀರು, ಆಕ್ಚುಲಿ ಅವ್ರು ಫಸ್ಟು ಇದೆಲ್ಲ ಹಾಕಿರ್ತಾರೆ ಹಾರಬಾರ್ದು ಅಂತ ಹೇಳ್ಬಿಟ್ಟು,
ವಿಡಿಯೋಸ್ ಅದು ಮಾಡ್ಕೊಂಡಿದ್ದೀವಿ.
ಚೀಲ ಎಲ್ಲ ಹಾಕಿರ್, ಚೀಲದಿಂದೆಲ್ಲ ಮುಚ್ಚಿರ್ತಾರೆ.
ಆ ವಿಡಿಯೋಸ್ ಚೀಲ ಮತ್ತೆ ಅದು ಎಲ್ಲ ಮುಚ್ಚಿರ್ತಾರೆ. ಬಟ್ ಒಂದು ಒಂದು ವಿಡಿಯೋ ನಾನು ಅವ್ರಿಗೆ ಕೇಳಿ, ಅವ್ರು ಬೋರ್ ಹೊಡೆಯೋರು ಮಾತ್ರ ತುಂಬಾ ಒಳ್ಳೆಯವರು, ಎಷ್ಟು ಒಂಥರ ಎಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು ತುಂಬಾ ಫ್ರೆಂಡ್ಲಿಯಾಗಿ ಮಾಡ್ತಾ ಇದ್ರು.
ಫ್ರೆಂಡ್ಲಿ ಆಗಿದ್ರು.
ಅವ್ರಿಗೆ ಹೇಳ್ದೆ ಒಂದ್ಸತಿ ಹಿಂಗೆ ಹಾರುತ್ತಲ್ಲ ಆ ಥರ ಬೇಕು ಅಂತ ಹೇಳಿದ್ಕೆ ಎಲ್ಲ ಚೀಲ ಎಲ್ಲ ತೆಗೆದ್ಬಿಟ್ರು. ಅದಾದ್ಮೇಲೆ ಹಾಕಿದ್ ಆ ಪ್ರೆಷರ್ನ ಬಿಟ್ರು.
ಅಂದ್ರೆ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರ ಮೇಲೆ ಹಾರುತ್ತಲ್ಲ ಕಣ್ ಕಲ್ಲುಗಳು, ಚಿಕ್ಕ ಚಿಕ್ಕ ಕಲ್ಲುಗಳು ಮತ್ತೆ ನೀರೆಲ್ಲ ಹಾರುತ್ತೆ ಅಂತ ಅವ್ರ ಪಾಪ ಎಲ್ಲ ಮುಚ್ಚಿಟ್ಟಿದ್ರು. ಆಮೇಲೆ ನಾವ್ ಹೇಳಿದ್ವಿ ಒಂದೇ ಒಂದ್ಸತಿ ನಮ್ಗೆ ಅದ್ ನೋಡ್ಬೇಕು ನೋಡ್ಬೇಕು ಅಂತ ಅನ್ಕೊಂಡು ಮೇ ಬಿ ಇವ್ರು ಹಂಗ್ ಮಾಡಿದ್ರು.
ಹೌದು,
ಬಟ್ ಎಂಡ್ ಅಲ್ಲಿ ಲೈಕ್ ನಾವು ನಾನು ಮತ್ತೆ ನಂದು ಫುಲ್ ಕಾಯ್ತಾ ಇದ್ವಿ ಗೈಸ್, ಬೆಳಗ್ಗೆಯಿಂದಾನು ಪೂಜೆ ಗೀಜೆ ಎಲ್ಲ ಮಾಡಿ ಓಕೆ ಇವಾಗ ನೀರ್ ಬರುತ್ತೆ ನೀರ್ ಬರುತ್ತೆ ನೀರ್ ಬರುತ್ತೆ ಅಂತ. ಆಮೇಲೆ ಮಧ್ಯಾಹ್ನ ಆಯ್ತು, ಇಲ್ಲ
ನೀರ್ ಬಂದ ಮೇಲೆ ಹೋಗಿದ್ ನೀವು? ಏ ಇಲ್ಲ ಇಲ್ಲ, ನೀರ್ ಬಂದ ಮೇಲೆ ಹೋಗಿದ್ದು.
ಹೌದು, ನಾವೆಲ್ಲ ಫುಲ್ ನೋಡಿ ನಾನು ವಿಡಿಯೋ ಮಾಡಿದ್ದೀನಲ್ಲ,
ಅಲ್ಲ ಸರಿ ಹಾ ನೀರ್ ಬಂದ್ಮೇಲೆ ಬಟ್ ಹಿಂಗ್ ಬರುತ್ತಲ್ಲ
ಈ ಪ್ರೆಷರ್ ನೋಡ್ತಿಲ್ಲ.
ನಾನ್ ನೋಡಿದ್ದೀನಿ ಅದ್ನ.
ಪ್ರೆಷರೈಸ್ ಪ್ರೆಷರ್ ಎಲ್ಲ ನೋಡಿ.
ನನ್ನ ಹತ್ರ ವಿಡಿಯೋ ನಾನೇ ತೆಗ್ದಿದ್ದೀನಿ ಆ ವಿಡಿಯೋ.
ಇಲ್ಲ ಇಲ್ಲ, ನೀನು ಕಳ್ಸ್ಕೊಂಡಿದ್ದು. ಆಕ್ಚುಲಿ ನೀವಿಬ್ರು ಅಡ್ಗೆ ಮಾಡಕ್ಕೆ ಅಂತ ಹೊರಟೋಗಿದ್ರಿ.
ನಾವಿಬ್ರು ಅಡ್ಗೆ ಮಾಡಕ್ಕೆ ಅಂತ ಅಕ್ಕ ಮನೆಗೆ ಹೋದ್ವಿ,
ಅದು ಕ್ಯಾಮ್ರಾದಲ್ಲಿ ಸ್ವಲ್ಪ ಕಳ್ಸ್ಕೊಂಡಿರ್ಲಿಲ್ಲ, ನಾನೇ ತೆಗ್ದಿದ್ದೀನಿ. ನನ್ನ ವಾಯ್ಸು ಬರ್ತೈತೆ.
ಹೌದಾ, ಸರಿ ಸರಿ. ಆಕ್ಚುಲಿ ಅದೇ ಏನ್ ಗೊತ್ತಾ, ಲಾಸ್ಟ್ ಲಾಸ್ಟ್ ಅಲ್ಲಿ ಇವರಿಬ್ರು ಅಡ್ಗೆ ಮಾಡಕ್ ಹೊಟ್ಟೋದ್ರು. ಐನೂರು ಅಡಿ ಫುಲ್ ಹೊಡಿಯೋ ತನಕ ಇರ್ಲಿಲ್ಲ ಆಯ್ತಾ ಇವರು.
ಇರ್ಲಿಲ್ಲ ನಾವು. ಆ ನೀರಲ್ಲಿ ನೀವೆಲ್ಲ ಸ್ನಾನ ತರ ಎಲ್ಲ ಮಾಡಿದ್ರಿ ಅಂತ ಡ್ಯಾಡಿ
ಲಾಸ್ಟ್ ಲಾಸ್ಟ್ ಅಲ್ಲಿ
ಲಕ್ಷ್ಮಮ್ಮ ಹೋಗಿದ್ದು ನಿದ್ದೆ ಮಾಡಕ್ಕೆ.
ಹೇಳ್ತಿದ್ರು. ಇಲ್ಲ ಗೈಸ್, ನಾನು ಅಡ್ಗೆ ಮಾಡಕ್ ಹೋಗಿದ್ದೆ.
ಅಡ್ಗೆ ಮಾಡಕ್ ಹೋಗಿದ್ದು ಇಷ್ಟು ಜನಕ್ಕೆ.
ಎಷ್ಟೋ ಜನ ಅಡ್ಗೆ ಮಾಡಕ್ ಬರಲ್ಲ ಅಂತ ಬೈತಾರೆ, ನಾನು ಏನ್ ಮಾಡ್ಲಿ, ಅಡ್ಗೆ ಅಡ್ಗೆ ಮಾಡ್ಬಿಟ್ಟು ಅವ್ರಿಗೆ ತಿನ್ಸ್ಬೇಕು ನೋಡಿ, ನಾನು ಅಡ್ಗೆ ಮಾಡ್ದೆ ನಾನು ಅಡ್ಗೆ ಮಾಡ್ದೆ ನಾನು ಅಡ್ಗೆ ಮಾಡ್ದೆ. It's okay.
So S, ಈ ರೀತಿಯಾಗಿತ್ತು ಒಂದು ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿತ್ತು. ನಾವು ಅನ್ಕೊಂಡಿದ್ದೇ ಒಂದು, ಬಟ್ ಆಗಿದ್ದು ಇನ್ನೂ ಚೆನ್ನಾಗಾಯ್ತು ನಮ್ಗೆ ಅಂತಾನೆ ಹೇಳ್ಬೋದು.
ಮತ್ತೆ ಅಲ್ಲಿ ಬ ಅದು ಇದ್ ಮಾಡುವಾಗ ಕಲ್ಗಳು ನಮ್ಗೆ ಕೊಡ್ರು.
ಆ ಬಂಡೆ ಎಲ್ಲ ಕೊರ್ದ್ಬಿಟ್ಟು ಹೋಗುತ್ತಲ್ಲ, ಅವಾಗ ಬಂಡೆ ಕಲ್ಗಳು ಹಾರುತ್ತೆ.
ಅಕ್ಕಪಕ್ಕ ಮನೆಯವರೆಲ್ಲ ಬಂದ್ಬಿಟ್ಟು ಕಂಗ್ರ್ಯಾಚುಲೇಷನ್ಸ್ ಅಂತ ವಿಶ್ ಎಲ್ಲ ಮಾಡಿದ್ರು ಅಲ್ವಾ ಮಮ್ಮಿ?
ಹೌದು ಹೌದು,
ಹೌದು.
ಖುಷಿ ಆಯ್ತು, ಚೆನ್ನಾಗಿದೆ ಗೈಸ್.
ತುಂಬಾ ಚೆನ್ನಾಗಿತ್ತು.
ಅಂಡ್ ಏನ್ ಗೊತ್ತಾ, ಈ ಒಂದು ಬೋರ್ ಹೊಡೆಯೋ ನೀರ್ ಬರುತ್ತಲ್ಲ, ಅದಕ್ಕೆ ಒಂದು ರೀಲ್ಸ್ ಇದೆ, ಆ ಒಂದು ಸಾಂಗ್ ಏನು ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ತುಂಬಾನೇ ಟ್ರೆಂಡಿಂಗ್ ಟ್ರೆಂಡಿಂಗ್ ಅಲ್ಲಿ ಓಡ್ತಿತ್ತು, ಬಟ್ ಇವಾಗ ನೆನ್ಪು ಬರ್ತಾ ಇಲ್ಲ. ಆ ಸಾಂಗ್ ಏನು ಅಂತ ಹೇಳಿ ನಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಅದನ್ನ ಹಾಕ್ಬೇಕು, ಅದಕ್ಕೋಸ್ಕರ ಈ ತರ ಬರುತ್ತಲ್ಲ ನೀರ್ ಬಂದಾಗ ಅದೊಂದು ಒಂದು ಹಳೆ ಸಾಂಗ್ ಇದೆ ಅದಕ್ಕೆ ಒಂದು, ಅದೇನು ಅಂತ ಗೊತ್ತಿಲ್ಲ ಗೈಸ್. ಆ ಸಾಂಗ್ ಗೊತ್ತಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ, ಓಕೆನಾ?
ಆಕ್ಚುಲಿ ಇನ್ನೊಂದು ಅಂದ್ರೆ ನಮ್ಮ ಡ್ಯಾಡಿ ಆಗ್ಲೇ ಸ್ಟಾಪ್ ಮಾಡ್ಬಿಟ್ಟಿದ್ರು, ಅವ್ರಿಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ, ಅವರೆಲ್ಲ ಏನು ಮಾಡ್ತಿರ್ಲಿಲ್ಲ ಬೋರೆಲ್ಲ ಚೆನ್ನಾಗಿ ಚೆಕ್ ಎಲ್ಲ ಮಾಡೋದೆಲ್ಲ. ಬಟ್ ಅದೇ ಆಕ್ಚುಲಿ ನಮ್ಮ ಮನೆ ಸೈಟಲ್ಲಿ ಲಾಸ್ಟ್ ಅವ್ರು ಹೇಳಿದ್ದು, ಓಕೆ ಚೆಕ್ ಮಾಡಿಬಿಟ್ಟು ಇದೇ ಲಾಸ್ಟ್ ನೀರು ಬರುತ್ತೆ ಅಂತ. ಅದಾದ್ಮೇಲೆ ಅವರು ಎಲ್ಲೂ ಬೇರೆ ಕಡೆ ಹೋಗ್ಲೇ ಇಲ್ಲ, ಇದನ್ನು ಮಾಡಿಲ್ಲ. ಅವ್ರಿಗೆ ಹೆಲ್ತ್ ನಿಮಗೆಲ್ಲ ಗೊತ್ತು, ಅವ್ರಿಗೊಂದು ಅಷ್ಟು ಹೆಲ್ತ್ ಅಷ್ಟು ಚೆನ್ನಾಗಿಲ್ಲ, ಈಗ ಮನೇಲೇ ಇದ್ದಾರೆ. ನಮ್ಮದೇ ಲಾಸ್ಟ್, ಲಕ್ಕಿಲಿ ನಮ್ಮ ಮನೆದೇ ಲಾಸ್ಟ್ ಅವರು ಟೆಸ್ಟ್ ಮಾಡಿದ್ದು.
ಬೋರ್ ಟೆಸ್ಟ್ ಮಾಡಿ.
ಬಟ್ ಅದು ತುಂಬಾ
ಹಾಂ.
ನಂಗೆ ಇನ್ನೊಂದು ಖುಷಿ ಏನ್ ಗೊತ್ತಾ, ಇಷ್ಟು ಅಡಿಗೆ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ರಲ್ಲ.
ಖುಷಿ ಇದೆ ನಮಗೆ,
ಆಕ್ಚುಲಿ ಝುವಾಲಜಿಸ್ಟ್ ಹೇಳಿದ್ದು ತಪ್ಪಾಯ್ತು, ನಮ್ಮ ಮಾವ ಹೇಳಿದ್ ಕರೆಕ್ಟಾಗಿ ಅಷ್ಟು ಅಡಿಗೆ ನೀರು ಬಂತಲ್ಲ, ಅದೊಂಥರ ನನಗೆ ಜಾಸ್ತಿ ಖುಷಿ ಆಗಿದೆ.
ಖುಷಿ ಆಯ್ತು. ಅಂದ್ರೆ ಅಂಕಲು ಈ ತರ ತೆಂಗಿನಕಾಯಿ ಎಲ್ಲ ಇಟ್ಟು ಈ ತರ ಏನೋ ಅವ್ರದಂತ ಏನೋ ಒಂದು ಮೆಥಡ್ ಇದೆ, ಮೆಷರ್ಸ್ ಇದೆ ಮಾಡಿದ್ದು.
ತೆಂಗಿನಕಾಯಿ ಅದು ರೇಖೆ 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 ಇರುತ್ತೆ ಮಾತ್ರ ಬರುತ್ತೆ.
ಹಂಗ್ ಮಾಡ್ಬಿಟ್ಟು ಈ ತರ ತೆಂಗಿನಕಾಯಿ ಹಿಂಗ್ ಆಡ್ತಾ ಇರುತ್ತೆ ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿ, ಅದೆಲ್ಲ ರೆಕಾರ್ಡ್ ನಾವು ಮಾಡ್ಕೊಂಡ್ವಿ ಗೈಸ್. ಬಟ್ ಅದ್ ಅನ್ಫಾರ್ಚುನೇಟ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಇವಾಗಿಲ್ಲ. ಬಟ್ ತುಂಬಾನೇ ಏನೋ ಒಂಥರ ಫಸ್ಟ್ ಟೈಮ್ ಅವೆಲ್ಲ ನೋಡ್ತಿದ್ದಲ್ಲ ಈ ತರ ಆಕ್ಚುಲಿ ಅವೆಲ್ಲ ಅಯ್ಯೋ ಹೆಂಗ ಆಗ್ತೈತೆ ನೋಡು, ತೆಂಗಿನಕಾಯಿ ಹೆಂಗ ಆಡ್ತಾ ಐತೆ ಅಲ್ಲ, ಚೆನ್ನಾಗಿತ್ತು. ಸೊ ಖುಷಿ ಆಯ್ತು ಗೈಸ್. ಲೈಕ್ ನಮ್ಮ ಫ್ಯಾಮಿಲಿ ಮೆಂಬರೇನೆ ಅದನ್ನ ಮಾಡಿದ್ದು ಎಲ್ಲ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹ್ಮ್.
ಸೊ ಇದು ಒಂದು ಬೋರ್ ಹೊಡ್ಸೋ ಒಂದು Q Q N ಅಲ್ಲ, ಆಲ್ಮೋಸ್ಟ್ ಎಲ್ಲ ಕ್ವೆರೀಸ್.
Q N A. ಹಾ.
Because ಏನ್ ಗೊತ್ತಾ, ಆಮೇಲೆ ನಿಮಗೆ ಕ್ವೆಶನ್ಸ್ ಕೇಳಿ ಅದಕ್ಕೆ ಆನ್ಸರ್ ಮಾಡಿ ಅದು ಸ್ವಲ್ಪ ಜಾಸ್ತಿ ಡ್ರ್ಯಾಗ್ ಮಾಡ್ದಂಗೆ ಅನ್ಸ್ಬಿಡುತ್ತೆ. ಅದಕ್ಕೆ ಫಸ್ಟೇ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡಿಬಿಟ್ವಿ.
ಓಕೆ ಗೈಸ್, ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I really hope ನಿಮಗೆ ವ್ಲಾಗ್ ನೋಡಿ ತುಂಬಾ ಖುಷಿಯಾಗಿರುತ್ತೆ ಅಂತ. ಲೈಕ್ ನಿಮ್ಮೆಲ್ಲ ಕ್ವಶನ್ಸ್ಗೂ ಆನ್ಸರ್ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಎಷ್ಟು ಲಕ್ಷ ಖರ್ಚಾಯಿತು, ಎಷ್ಟು ಅಡಿಗೆ ಎಲ್ಲ ಮಾಡಿದ್ದು, ಮತ್ತು ಯಾರು ಚೆಕ್ ಮಾಡಿದ್ದು, ಪೈಪ್ಗಳೆಲ್ಲ ಎಷ್ಟು ಹಾಕಿದ್ದು, ಎಲ್ಲದಕ್ಕೂ ಆನ್ಸರ್ ಕೊಟ್ಟಿದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಾವು ಸದಾ ನಮ್ಮ ಮೇಲೆ ಹೀಗೆ ಇರಲಿ, ಹಾಗೂ ನಿಮಗೂ ಕೂಡ ದೇವರು ತುಂಬ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಟಾಟಾ, bye bye.